ರಾಘವಣ್ಣ ಮಲಗಿದ್ದ, ಚಾವಿ ಟೇಬಲ್ ಮೇಲಿತ್ತು, ಕಾರಿನ ಚಾವಿ. ಅದು ಸಾವಕಾಶಾಗಿ ನಾನು ತಗೊಂಡು ಕಾರ ಮನೆ ಮನೆ ಮುಂದೆ, ಮನೆ ಒಂದು ನೂರು ಮೀಟ್ರ್ ಹಿಂದೆ ಇತ್ತು ಕಾರು. ಅಲ್ಲೇ ಅಲ್ಲಿತ್ತು. ಡೋರು ತೆಗೆದ್ನೆ, ಅಲ್ಲಿ ಇಗ್ನಿಷನ್ ಅಲ್ಲೇ ಹಾಕಿದ್ನೆ ಆ ಚಾವಿ. ನನಗೆ ಸ್ಟೇರಿಂಗ್ ಲಾಕ್ ಆಗಿದ್ನಂತ ಏನೂ ಗೊತ್ತಿಲ್ಲ. ಚಾವಿ ಮುಂದೆ ಚಾವಿ ಹಿಂಗೆ ಹಾಕಿದ್ನೆ, ಚಾವಿ ಮೂವ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಆ ಥರ ಸ್ವಲ್ಪ ಹೇಳಬೇಕಂತ ಹೇಳಬೇಕಿತ್ತು, ಅವನು ಹೇಳಿಲ್ಲ. ಆಮೇಲೆ ಇದೇನೋ ಆಗ್ತಾ ಇಲ್ಲ ಅಂತ ಸುಮ್ಮನೆ ಮತ್ತೆ ಆಫ್, ಮತ್ತೆ ಇಂಜನ್ನನ್ನು ಆಫ್ ಮಾಡಲ್ಲ. ಚಾವಿ ತೆಗೆದ್ನೆ, ಡೋರ್ ಲಾಕ್ ಮಾಡಿದ್ನೆ, ಆರಾಮಾಗಿ ವ್ಯಾಯಾಮಕ್ಕೆ ಹೋದ್ನೆ. ಆಮೇಲೆ ಅವ ಮನೆಯಲ್ಲಿ ಚಾವಿ ಹುಡುಕ್ತಾ ಇದ್ದಾನೆ. ನಾನು ಎಂಟು ಎಂಟೂವರೆನೋ ಆಯಿತು, ಎಂಟೂವರೆ ಒಂಬತ್ತು ಗಂಟೆ ಆಯಿತು. ಆಗ ಮನೆ ಮನೆಗೆ ಬಂದೆ ನಾನು. ಮನೆಗೆ ಬಂದೆ, ಚಾವಿ ಸುಮ್ಮನೆ ಟೇಬಲ್ ಮೇಲೆ ಇಟ್ನೆ. ನಾನು ತೊಗೊಂಡಿದ್ದೇನೆ ಅಂತ ಗೊತ್ತಾಗ್ಬಾರ್ದು ಅಂತ ಸುಮ್ಮನೆ ಟೇಬಲ್ ಮೇಲೆ ಇಟ್ನೆ ನಾನು. ಅವ ಅವಾಗ ಅವಾಗ ಏನೋ ಅವನಿಗೇನೋ ಹೆಂಗನೋ ಗೊತ್ತು ಗೊತ್ತಾಯ್ತು ಗೊತ್ತಾಯ್ತು ಅವನಿಗೆ ನಾನೇ ತೊಗೊಂಡಿದ್ದೇನೆ ಅಂತ ಗೊತ್ತಾಯಿತು. ಅವ ಹೇಳಿ ಕೇಳಿದ್ದ, ಚಾವಿ ಚಾವಿ ತೊಗೊಂಡು ಎಲ್ಲಿ ಹೋಗಿದ್ದೆ ಎಲ್ಲಿ ಹೋಗಿದ್ದೆ? ಇಲ್ಲ ಅಣ್ಣ, ನಾ ತೊಗೊಂಡಿಲ್ಲ ನಾ ತೊಗೊಂಡಿಲ್ಲ ಅಂತ ಹೇಳಿದ್ನೆ. ಆಮೇಲೆ ಆಮೇಲೆ ಮತ್ತೆ ಕೇಳಿದ್ದ ಅವ, ಮತ್ತೆ ಮೂರ್ನಾಲ್ಕು ಸಲ ಕೇಳಿದ್ದ. ಆಮೇಲೆ ನಾನೇ ಅಣ್ಣ ಚಾವಿ ತೊಗೊಂಡು ಸ್ವಲ್ಪ ಗಾಡಿ ಕಲಿಯೋಣ ಅಂತ ನಾನು ಗಾಡಿ ಗಾಡಿ ಹತ್ತಿರ ಹೋದ್ನೆ. ಗಾಡಿ ಏನೋ ಮೂವ್ನೇ ಚಾವಿ ಮೂವ್ನೇ ಆಗಿಲ್ಲ, ಅಂದ್ರೆ ಚಾವಿ ತಿರ್ಗಿಸ್ಲಿಕ್ಕೆ ಬಂದಿಲ್ಲ ಅಂದೆ. ಹೇಗಣ್ಣ ಅಂತ ಕೇಳಿದ್ನೆ ಅವನಿಗೆ. ಅವನು ಸುಮ್ಮನೆ ಹೇಳಬೇಕಿತ್ತು ತಾನೆ, ಪೂರ್ತಿ ಬೈದ. ರಾತ್ರಿ ಕುಡಿದು ಶರ್ಟ್ ಎಲ್ಲ ಹರಿದು ಹಾಕ್ಬಿಟ್ಟ. ಅದು ನಮ್ಮ ತಂದೆ ತಾಯಿ ಮುಂದೆನೆ. ಇಂಥ ಇಂಥ ಜನ ಇರ್ತಾರೆ, ಕಾಲ ಕಾಲು ಎಳಿತಾರೆ, ಆದರೆ ಸಹಾಯ ಸಹಾಯ ಮಾಡೋಂಗಿಲ್ಲ. ನಾನು ಹೇಳಿದ್ನೆ ತಾನೆ ಅವನಿಗೆ, ಗಾಡಿ ಕಾರು ಕಲಿಸು ಕಲಿಸು ಅಂತ ಹೇಳಿದ್ನೆ ತಾನೆ, ಕಲಿಸಬೇಕಿತ್ತು. ಅದಕ್ಕೆ ಈ ಥರ ನಾ ಮಾಡಿದ್ನೆ ನಾನು. ಅವನಿಗೆ ಸರಿಯಾಗಿದೆ, ನಾ ಬಿಟ್ರೂ ಕರ್ಮ ಅವನಿಗೆ ಬಿಡೋದಿಲ್ಲ. ಅವನಿಗಾಗಲಿ ಅವನ ತಮ್ಮನಿಗಾಗಲಿ ಕರ್ಮ ಕರ್ಮ ಅಂತ ಬಿಡೋದಿಲ್ಲ ಅವನಿಗೆ.
ಆಮೇ- ಆಮೇಲೆ ಇದೇ ಇಷ್ಟು ಟೈಮೇ ವೇಸ್ಟ್ ಆಯಿತು. ಆಮೇಲೆ ಗಾಡಿ ಬುಕ್ ಆಯಿತು. ನಂದು ಕಾರ್ನ ಕಾರ್ನ ನೋಡ್ಕೊಂಡು ಬಂದೆ ನಾನು ಮತ್ತು ನಮ್ಮ ಫ್ರೆಂಡು ಹೋಗಿ. ಆಮೇಲೆ ಮುನ್ನ ಮುಂಚೆ ನನಗೆ ಕಾಲಿಗೆ ಒಂದು ಕೆಲಸಕ್ಕೆ ಹೋಗುವಾಗ ಏನೋ ಮಳೆ ಮಳೆ ಬರ್ತಾಯಿತ್ತು, ಸಣ್ಣ ಮಳೆ ಬರ್ತಾಯಿತ್ತು. ಅದಕ್ಕೆ ಕಾ ಗಾಡಿ ಓಡಿಸ್ತಾ ಇದ್ದೆ. ಗಾಡಿ ಅಂದರೆ ಟೂ ವೀಲರ್ ಟೂ ವೀಲರ್ ಓಡಿಸ್ತಾ ಇದ್ದೆ. ಅವ- ಅವಾಗ ಏನೋ ಸ್ಲಿಪ್ ಸ್ಕಿಡ್ ಆಗಿ ಗಾಡಿ ಕಾಲ ಮೇಲೆ ಬಿತ್ತು. ಕಾಲು ಸ್ವಲ್ಪ ಇಂಜುರಿ ಆಯಿತು. ಇಂಜುರಿ ಅಂದರೆ ಹೊಡೆತ ಬಿತ್ತು ಕಾಲಿಗೆ. ಅದು ಒಂದು E S I E S I E S ಐಯಿಂದ ಒಂದು ತಿಂಗಳೇನೋ ಲೀವ್ ಕೊಟ್ಟಿದ್ರು ಅವರು. ಪೇಮೆಂಟು ಸ್ಟಾರ್ಟ, ಎಲ್ಲ ಎಲ್ಲ ಸ್ಟಾರ್ಟ, ಆದರೆ ಲೀವ್ ಕೊಟ್ಟಿದ್ರು ಅವರು. ಆವಾಗ ಅನಿಸಿತ್ತು, ಕಾರಿದ್ದರೆ ಎಷ್ಟು ಒಳ್ಳೆಯದೈತಲ್ವಾ ಅಂತ ಅನಿಸಿತ್ತು. ನಮ್ಮ ಪಪ್ಪಾರು ಎಲ್ಲ ಕೈ ಹಿಡಿದು ಕೈ ಹಿಡಿದು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗ್ತಿದ್ರು. ಆಸ್ಪತ್ರೆಗೆಲ್ಲ ನಮ್ಮ ಮಮ್ಮಿಯವರು ಮಾಡಿದ್ದಾರೆ, ಅವರೆಲ್ಲ ಸ್ನಾನ ಎಲ್ಲ ಮಾಡಿಸಿದ್ದಾರೆ. ಅದೆಲ್ಲ ಹೇಳಂಗೆ ಅದೆಲ್ಲ ಆಯಿತು. ನಮ್ಮ ಪಪ್ಪರನ್ನು ನೋಡಿ ಕೈ ಹಿಡಿ ಕೈ ಹಿಡಿದು ಎಲ್ಲ ದವಾಖಾನೆ ಎಲ್ಲ ಕರ್ಕೊಂಡು ಹೋಗಿದ್ದರು. ಎಲ್ಲ ನಾವು ಮತ್ತು ಆಸ್ಪತ್ರೆಗಂತ ನಾವು ಕಾರ ನೋಡಲಿಕ್ಕೆ ಹೋಗ್ತಿದ್ದು. ಈಚೆ ಕಡೆ ಈ ಕಡೆ ದವಾಖಾನೆಗೂ ಹೋಗ್ತಿದ್ದೆ ನಾವು. ಆಮೇಲೆ ಕಾರ ಕಾರ ನೋಡಲಿಕ್ಕೆ ಏನೇ ಮಳೆಯೆಲ್ಲ ಬಿಸಿಲೆಲ್ಲ ಅವೆಲ್ಲ ಲೆಕ್ಕಿಸದೆ, ಅವೆಲ್ಲ ಲೆಕ್ಕ ಲೆಕ್ಕ ಮಾಡದೆ ನಾವು ಕಾರ ನೋಡಲಿಕ್ಕೆ ಹೋಗ್ತಿದ್ದು. ಒಂದೇ ಸಲ ಅವರೇ ನನಗೆ ಬೇಡ ಬೇಡ ಅಂದರು, ಅವರೇ ನಂಗೆ ಕಬ್ಬಿನ ಹಾಲು ಕುಡಿಸಿದ್ರು. ನೋಡಿ, ಈ ರೀತಿ ನಮ್ಮ ಪಪ್ಪಾರು ಸ್ವಲ್ಪ ಕಾರ್ಯ ಮನೆಯೊಳಗಿದೆ, ಕಾರ ಕಲಿಂದ್ರೆ ಕಲ್ತಿಲ್ಲ ಅವರು. ಸ್ವಲ್ಪ ನಾನು ಡ್ರೈವ್ ಮಾ ಡ್ರೈವ್ ಮಾಡ್ತಿದ್ದಾಗ ಸ್ಟೇರಿಂಗಿನಲ್ಲಿ ಕೈ ಹಾಕುವುದು, ಆ ರೀತಿ ಸ್ಟೇರಿಂಗ್ನಲ್ಲಿ ಹೀಗೆ ಮಾಡ್ತಿದ್ದರು. ಕಾರು ಓಡಿಸ್ತಿದ್ದಾಗ ಕಾರ್ ಕಡೆ ನಮ್ಮ ಮಧ್ಯೆ ಮಧ್ಯೆ ಬರುವುದು, ಹಾಗೆ ಹಾಗೆ ಮಾಡ್ತಿದ್ದರು ಅವರು.
ಏನೋ ನಾನು ಡ್ಯಾಮೇಜನ್ನು ಮಾಡಿಲ್ಲ ನಮ್ಮ ಪಪ್ಪರಿಗೆ. ಅದನ್ನು ಭಾಳ ಕೆಟ್ಟ ಅನಿಸುತ್ತೆ. ನಾನು ಮತ್ತು ನಮ್ಮ ಫ್ರೆಂಡ್ ಹೋಗಿ ಕಾರ ಎಲ್ಲ ಚೆಕ್ ಮಾಡಿ ಎಲ್ಲ ಬುಕ್ ಮಾಡಿ ಬಂದು ಅಡ್ವಾನ್ಸ್ ಕೊಟ್ಟು ಎಲ್ಲ ಬಂದು. ಆಮೇಲೆ ಇಲ್ಲೇ ಬೆಳಗಾವಿ ಕಡೆ ಒಂದು ಸುರ್ಭಿ ಹೋಟೆಲ್ ಅಂತ ಇದೆ, ಅಲ್ಲೇ ಅಲ್ಲೇ ನಾನು ಕೆಲ್ಸಕ್ಕೆ ಹೋಗಿದ್ನೆ. ನಮ್ಮಪ್ಪರು ಅಲ್ಲಿಂದ ಫೋನ್ ಮಾಡ್ತಿದ್ದರು, ಏ ನಿತೇಶ ಸುರಭಿ ಹೋಟೆಲ್ ಅಂದರೆ ಎಲ್ಲಿ ಬಂತು ಎಲ್ಲ ಅವ್ರಿಗೆ ಗೊತ್ತು. ನಮ್ಮ ಪಪ್ಪರಿಗೆ ಸುಮ್ಮನೆ ಡವ್ ಇದು ಡವ್ ಎಲ್ಲ ಎಲ್ಲ ಗೊತ್ತಿದೆ. ಸುರ್ಭಿ ಸುರ್ಭಿ ಹೋಟೆಲ್ ಅಂದರೆ ಯಾವುದು ಎಲ್ಲ ಗೊತ್ತಿದೆ. ನಾವು ಅಲ್ಲಿಂದಲೇ ಅಲ್ಲಿಂದನೇ ತಿರುಗಾಡ್ತಾ ಇರೋದು. ಗೋಕಾಕ್ ಗೋಕಾಕಿಗೆ ಹೋಗ್ತಾ ಅಲ್ಲಿಂದಲೇ ಹೋಗ್ತಾ ಹೋಗ್ತಿರೋದು. ಆಮೇ ಆಮೇಲೆ ಆಮೇಲೂ ಬಿಸಿಲೆಲ್ಲ ಏನೂ ಇಲ್ಲ, ಕಾರ ನೋಡು ಕಾರ ನೋಡ್ಲಿಕ್ಕೆ ಹೋಗುವುದು. ಆಮೇಲೆ ಶನಿವಾರ ನಮ್ಮ ಮಾವರೆಲ್ಲ ಬಂದರು ಬೆಳಗಾವಿಗೆ ನಮ್ಮ ಮನೆಗೆ. ಕಾರ ಕಾರ ತೊಗೊಂಡು ಬರ್ಬೇಕಲ್ಲ, ಶನಿವಾರ ಇತ್ತು ಅವ್ರು ಆವಾಗ. ಪಾಪ ಶನಿವಾರ ಇದ್ದ ನನಗೆ ವಾರ ಯಾವುದಂತ ಗೊತ್ತಿಲ್ಲ, ಬರೇ ಕಾರು ತರೋದು. ಪಾಪ ಕಾರ ತರೋಣ ಬಾ ಅಂತ ಹೇಳಿದ್ನೆ. ಏ ಬೇಡ ಬೇಡ ಇವತ್ತು ಶನಿವಾರ ಬೇಡ ಇವತ್ತು ಅಂತ ಹೇಳಿದ್ರು. ಪಾಪ ಯಾಕೆ ಬೇಡ ಶನಿವಾರ ಯಾಕೆ ಬೇಡ ಅಂತ ಹೇಳಿದ್ನೆ. ಏ ಅವ್ರ ಅವ್ರ ಕಡೆ ಉತ್ತರನೇ ಇಲ್ಲ, ಹೀಗೆ ಬೇಡ ಶನಿವಾರ ಇವತ್ತು ಬೇಡ ಕಾರ್ ಬೇಡ. ಹೆಸರು ಬರೇ ಬರೇ ಫೋನ್ ಮಾಡ್ತಾ ಇದ್ದಾನೆ, ಯಾವಾಗ ಯಾವಾಗ ಬರ್ತೀರ ಯಾವಾಗ ಬರ್ತೀರ ಅಂತ ಫೋನ್ ಮಾಡ್ತಾ ಇದ್ದಾನೆ. ಪಾಪ ಕಾರು ತೊಗೊಂಡು ಬರೋಣ ಕಾರು ತೊಗೊಂಡು ಬರೋಣ. ಆಮೇಲೆ ನಂದ ಒಂದೇ ಹಠ ಹಠ ಬೇಡ ಅಂತ ಹೇಳಿ ನಾನು ಎಲ್ಲರೂ ಕೂಡ ಹೋದು ಶನಿವಾರನೇ ತೊಗೊಂಬಂದೆ ನಾವು ಕಾರ. ನಮ್ಮ ಮಾವರ ಒಬ್ಬ ಇದ್ದಲ್ಲ, ಮಾಮ ಡ್ರೈವಿಂಗ್ ಮಾಡ್ತಾನೆ, ಅಂದರೆ ಅವ್ರದ್ದು ಒಮ್ನಿ ಇದೆ, ಡ್ರೈವಿಂಗ್ ಮಾಡ್ತಾನೆ ಅವ. ಕಾರ ಅವನೇ ತೊಗೊಂಬಂದಾನ ತೊಗೊಂಬಂದ ಮಾಮ. ನಮ್ಮ ಮಮ್ಮಿರ ತಮ್ಮ ಅವ ಅವನೇ ತೊಗೊಂಬಂದಾನೆ. ಸುಮಾರು ಅಂದರೆ ಅವ ಬೇರೆ ಡ್ರೈವರ್ಗೆ ತಗೋ ಬೇರೆ ಡ್ರೈವರ್ಗೆ ಹುಡುಕಬೇಕು ನಾವು. ಯಾಕಂದರೆ ನಾ ನಮ್ಮ ಮಾಮ ತನ್ನ ತಮ್ಮ ಮನೆಗೆ ಹೋಗ್ತಾನೆ, ಊರಿಗೆ ಹೋಗ್ತಾನೆ.
ಅದಕ್ಕೆ ನಾನು ಶನಿವಾರನೇ ತೊಗೊಂಬಂದೇನೆ, ತೊಗೊಂಬ ತೊಗೊಂಬರ್ಬೇಕಂತ ಹಠ ನಂದು ಹಠ. ಮತ್ತು ಮನುಷ್ಯರದ್ದು ಯಾವಾಗ ಯಾವಾಗ ಹೇಳಕ್ಕೆ ಬರೋದಿಲ್ಲ, ಯಾವಾಗ ನಾವು ಇರ್ತೀವಿ ಅಂತ ಹೇಳಕ್ಕೆ ಬರೋದು ಬರೋದಿಲ್ಲ ಅಂತ ನಾನು ಶನಿವಾರನೇ ತೊಗೊಂಬಂದೆ. ಏನೇ ಏನೇ ಏನೂ ಆಗಿಲ್ಲ ಈಗ. ತಗೊ ತೊಗೊಂಬಂದೆ ಎಲ್ಲ ಮನೆಯಲ್ಲೆಲ್ಲ ಪೂಜೆ ಆಯಿತು. ನಮ್ಮ ಅಪ್ಪರೆಲ್ಲ ಬಂದರು, ಕಾರ್ ತೊಗೊಂಡು ಕಾರ್ ತೊಗೊಳ್ಳೋಕ್ಕೆ ಬಂದರು. ನಮ್ಮಪ್ಪ ನಮ್ಮ ನಮ್ಮ ತಂಗಿ ಟೂ ವೀಲರ್ನಲ್ಲೇ ಬಂದರು, ಟೂ ವೀಲರ್ನಲ್ಲಿ. ಆಮೇಲೆ ನಾನು ನಾನು ನಮ್ಮ ಮಾಮ, ನಮ್ಮ ಅಜ್ಜ ಮತ್ತು ಅವರ ಮಕ್ಕಳು ಕಾರ್ನಲ್ಲಿ ತೊಗೊಂಬ ತೊಗೊಂಡು ಬರುವಾಗ ಮುಂಜೆ ಆಟೋದಲ್ಲೇ, ರಿಕ್ಷಾದಲ್ಲೇ ರಿಕ್ಷಾದಲ್ಲೇ ಹೋದು, ಕಾರ್ನಲ್ಲೇ ಬಂದೆವು ನಾವು. ಆಮೇಲೆ ಬಂದು ಪೂಜೆ ಎಲ್ಲ ಆಯಿತು. ಮರುದಿನ ರವ ಸಂಡೇ ಅಲ್ವಾ, ಆವಾಗ ಬರೀ ಒಂದು ನಾ ಹೇಳಿದ್ನಲ್ಲ ಎರಡು ನೂರು ಮೀಟರ್ಗೆ ಎರಡು ನೂರು ಮೀಟರ್ಗೆ ಅಲ್ಲೊಂದು ದೇವಸ್ಥಾನ ಇತ್ತು, ಲಕ್ಷ್ಮೀ ದೇವಸ್ಥಾನ. ನಮ್ಮ ಮನೆಯಿಂದ ಕಾರ್ ಅಂದರೆ ಸುತ್ತಾಕೆ ಹೋಗಬೇಕು. ಇದು ನಡ್ಕೊಂಡಂದರೆ ಒಂದು ಒಂದು ಎರಡು ಎರಡು ಮಿನಿಟ ಸಾಕು, ಎರಡು ಮಿನಿಟ ಸಾಕು. ಕಾರಂದರೆ ಒಂದು ಐದು ಹತ್ತು ನಿಮಿಷ ಬೇಕು. ಬೋಳು ಬೋಳು ಇತ್ತಲ್ವ, ಬೋಳ್ನಿಂದ ಕಾರ್ ತೆಗಿಬೇಕು. ಅಲ್ಲಿಂದ ಡ್ರೈವ್ ಮಾಡಿ ಆಮೇಲೆ ಮೇ ಹೈ ಮೇನ್ ರೋಡ್, ಮೇನ್ ಅಂದರೆ ಅದು ಸಣ್ಣ ರೋಡು. ಅವ ಹಂಗೆ ಆ ರೀತಿ ಬರಬೇಕಿತ್ತು ನಾವು. ನಮ್ಮಬ್ಬರಂದರು, ಏ ಇಲ್ಲಿ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಕಾರ್ ತೊಗೊಂಡು ಹೋಗೋಣ ಅಂತ ಅಂತ ಹೇಳಿದ್ರು ಅವ್ರು. ಅಂದರೆ ಅವ್ರಿಗೆ ಭಾಳ ಇಂಟ್ರೆಸ್ಟ್, ಮಗ ಕಾರ್ ತಂದಿದ್ದಾನೆ ಅಲ್ವಾ ಅಂತ ಭಾಳ ಇಂಟ್ರೆಸ್ಟ್. ನಾನು ಮುಂದೆ ಕಾರ್ನಲ್ಲಿ ಕುಂಡಿರ್ತೇನೆ ಅಂತ ಅವ್ರಿಗೆ ಅವರಿಗೆ ಈಗ ಸಣ್ಣ ಕಾರಾಗಲಿ ಅವರಿಗೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಅವರಿಗೆ. ನಮ್ಮ ಮನೆಯಲ್ಲಿ ಕಾರ್ ಬಂದಿದ್ದಲ್ವ, ಒಂಥರ ಇಂಟ್ರೆಸ್ಟ್ ಅವ್ರಿಗೆ ಅವರಿಗೆ. ಎಲ್ಲರದ್ದು ಕಾರಿದೆ, ನಮ್ಮದು ಒಂದು ಕಾರ್ ಕಾರಿದೆ ಅಂತ ಅಂತ ನೋಡಿ ಎಷ್ಟು ಎಷ್ಟು ನಮ್ಮ ಅಪ್ಪರಿಗೆ ಆಸೆ ಇತ್ತು ನೋಡಿ. ನೋಡಿ ಫ್ರೆಂಡ್ಸ, ನಮ್ಮಪ್ಪರ ಪ್ರೀತಿ ಎಂಥದ್ದು ಅಂತ ನೋಡಿ. ಅಪ್ಪನ ಪ್ರೀತಿ ಅಮೃತ.
ನನ್ನ ಮಗನೂ ಸ್ವಲ್ಪ ಎಲ್ಲರ ಥರ ಉದ್ಧಾರ ಉದ್ಧಾರ ಆಗಬೇಕು ಅಂಥೇಳಿ ಅವರಿಗೂ ಆಸೆ. ಅದೇ ನಮ್ಮಮ್ಮರಿಗೆ ಅದೇನಿಲ್ಲ, ಎಲ್ಲರ ಬೇರೆಯವ್ರ ಮಾತು ಕೇಳೋದು. ನಮ್ಮ ಪಪ್ಪರು ಕೇಳ್ತಿದ್ರು. ಆಮೇಲೆ ಲಾಸ್ಟಿಗೆ ಬೆಂಕಿ ಹಚ್ಚುವಾಗ ನಾನೇ ಬೇಕಾಯಿತು, ಯಾರು ಬಂದಿಲ್ಲ ಆವಾಗ. ನಮ್ಮ ಪಪ್ಪರ ಅಂತಿದ್ರು ನನಗೆ, ನೋಡು ಅವನ ಕಡೆ ಕಾರಿದೆ, ಅವನ ಕಡೆ ನೋಡು ಇದು ಮನೆ ಮನೆ ಕಟ್ಟಿದ್ದಾನವ, ನೀನು ಮಾಡಬೇಕು ಅಂಥೇಳಿ ಎಲ್ಲ ಅಂತಿದ್ದರು. ನಾನು ಒಂದು ಸಲ ಕಾರಿಗೋಸ್ಕರ ಒಂದು ಸಲ ಬೈದಿದ್ನೆ ನಮ್ಮ ಅಪ್ಪರಿಗೆ, ಯಾಕೆ ಎಲ್ಲರ ಎಲ್ಲರ ಮಾತು ಕೇಳ್ತೀಯ ಅಂತ ಬೈದಿದ್ನೆ, ಹೊಡಿತಿದ್ನೆ, ಎಲ್ಲ ಮಾಡಿದ್ನೆ ಅವರಿಗೆ. ಲಾಸ್ಟಿಗೆ ಬೆಂಕಿ ಹಚ್ಚುವಾಗ, ಅವರ ಹೆಣಕ್ಕೆ ಬೆಂಕಿ ಹಚ್ಚುವಾಗ ನಾನೇ ಬೇಕಾಯಿತು, ಯಾರೂ ಬಂದಿಲ್ಲ ಆವಾಗ. ಎಲ್ಲ ತಿಥಿ ವಡೆ ತಿನ್ನಕ್ಕೆ ಅಷ್ಟೇ ಬಂದಿದ್ದರು ಎಲ್ಲರೂ. ತಿಥಿ ವಡೆ ಅದು ಮಾಸಿಕ ಊಟ ಮಾಡಲಿಕ್ಕೆ ಅಷ್ಟೇ ಬಂದಿದ್ದರು, ಮತ್ತು ಎದಕ್ಕೆ ಬಂದಿಲ್ಲ. ನೋಡಿ ನೋಡಿ ಇಂಥ ಇಂಥವ್ರು ಇರ್ತಾರೆ ಸಂಬಂಧಿಕರಂದರೆ, ಅಣ್ಣ ಅಣ್ಣವರು ಎಲ್ಲರೂ ಇಂಥವ್ರು. ಅವರೆಲ್ಲ ಬೆಂಕಿ ಬೆಂಕಿ ಹಚ್ಚಲಿಕ್ಕೆ ಮಾತ್ರ, ಏನೂ ಉಪಯೋಗ ಇಲ್ಲ. ಈಗ ನೋಡಿ, ಎಲ್ಲರೂ ಹೋಗ್ಬೇಕಂದ್ರೆ ನಾನು ಒಬ್ಬನೇ ಹೋಗಬೇಕು, ಇಲ್ಲ ಮಮ್ಮಿ ಮತ್ತು ತಾಯಿ ಮತ್ತು ತಂಗಿ ಅವ್ರ ಜೊತೆಗೆ ಹೋಗಬೇಕು. ಏನು ಮಾಡೋದು? ಆವಾಗ ಬೆಂಗಳೂರು ಮತ್ತು ಮೈಸೂರಿಗೆ ಹೋಗಿದ್ದೆ. ನಮ್ಮ ನನ್ನ ಗಾಡಿಯಲ್ಲೇ ನಾನೇ ಡ್ರೈವ್ ಮಾಡಿಕೊಂಡು ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿಯರಿದ್ದರು. ಆದರೆ ಅವರೇ ಇಲ್ಲ. ನನಗೆ ಎಷ್ಟು ಎಷ್ಟು ಕಷ್ಟ ಆಯಿತು. ಇಡೀ ರಾತ್ರಿಯೆಲ್ಲ ಡ್ರೈವಿಂಗ್ ಮಾಡೇ ಬಂದೆ. ಸ್ವಲ್ಪ ಅವರಿದ್ದರೆ ಸ್ವಲ್ಪ ಅವರು ಸ್ವಲ್ಪ ಗಾಡಿ ತಗೋತಿದ್ರು, ಗಾಡಿ ಹೊಡೀತಿದ್ರು. ನಂಗೆ ಕಾಲು ನೋವು ಒಂದು ಒಂದು ಕಡೆ, ಈ ಕಡೆ ಎಸ್ಕಲೇಟ್ರ್ ಕೊಡ್ಲಿಕ್ಕೆ ಆಗ ಆಗೋದಿಲ್ಲ, ಬ್ರೇಕ್ ಹಿಡಿಲಿಕ್ಕೆ ಆಗೋದಿಲ್ಲ, ಕ್ಲಚ್ ಒತ್ತಲಿಕ್ಕೆ ಆಗೋದಿಲ್ಲ. ಆ ಥರ ನೋವು ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಹೋದ್ನೆ ನಾನು. ಅದಕ್ಕೆ ಹೇಳುವುದು, ಎಲ್ಲರ ಜೀವನ ದೊಡ್ಡದಿಲ್ಲ, ಸಣ್ಣದು. ಅದೇ ಜೀವನ ಒಳಗೆ ನಾವು ಎಲ್ಲ ಖುಷಿಯಾಗಿ ಎಲ್ಲ ಮಾಡ್ಕೋಬೇಕು. ಎಲ್ಲ ಖುಷಿ ಮಾ ಖುಷಿಯಾಗಿ ಎಲ್ಲ ಖುಷಿಯಿಂದ ಮಾಡ್ಕೋಬೇಕು.
ನೋಡಿ, ಈಗ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಈ ವಿಡಿಯೋವನ್ನು ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರಿ. ಯಾವತ್ತೂ ಕಾರ್ ತಗೊಳ್ಳುವಾಗ ಅದರ ಅದರ ಮಾಡೆಲ್ ಅವೆಲ್ಲ ಯೋಚನೆ ಮಾಡಬೇಡಿ. ನಾವು ನಾಳೆ ನಾಳೆ ಇರ್ತೀವೋ ಅದು ಯೋಚನೆ ಮಾಡಿ ತಗೊಳ್ಳಿ. ಅವಶ್ಯಕತೆ ಇದ್ದಾಗ ಮಾತ್ರ, ಅವಶ್ಯಕತೆ ಇಲ್ಲಾಂದರೆ ಮಾಡೆಲ್ ಅವೆಲ್ಲ ಯೋಚನೆ ಮಾಡಿ ತಗೊಳ್ಳಿ. ನಾನು ನೋಡಿ ಗಾಡಿ ತಗೊಳ್ಳುವಾಗ ಹದಿನಾಲ್ಕು ಹದಿನಾಲ್ಕು ವರ್ಷದ ಗಾಡಿ, ಮತ್ತು ಮುಂದಿನ ವರ್ಷ ಪಾಸಿಂಗ್ ಪಾಶ್ ಪಾಸಿಂಗ್ ಆಗುತ್ತೆ. ಮುಂದಿನ ವರ್ಷ ಪಾಸಿಂಗ್ ಆದಾಗ ಸ್ಕ್ರ್ಯಾಪ್ ಸ್ಕ್ರ್ಯಾಪ್ ಹೋಗುತ್ತೆ, ಇಲ್ಲ ಮನೆಯಲ್ಲೇ ಇರುತ್ತೆ, ಯಾರಿಗೆ ಗೊತ್ತು. ಅದು ಧೈರ್ಯದಿಂದ ನಾನು ತಗೊಂಡೆ. ಈಗ ಎಲ್ಲರೂ ಹೇಳ್ತಾ ಇದ್ದಾರೆ, ನಿನಗೆ ಕಾರ್ ಏಕೆ ಯಾಕೆ ಬೇಕಿತ್ತು, ಕಾರ್ ಯಾಕೆ ಬೇಕಿತ್ತು, ಕಾರ್ ಕಡೆ ಲಕ್ಷ್ಯ ಕೊಡಬೇಡ, ಕಾರ್ ಕಡೆ ಲಕ್ಷ್ಯ ಕೊಡಬೇಡ. ನಾವೇನೋ ಸುಮ್ಮನೆ ತೊಗೊಂಡವ ಮನೆ ಮನೆ ಮುಂದೆ ಇಡಲಿಕ್ಕೆ. ಮತ್ತು ಸಿಟ್ಟು ಬರುತ್ತೆ. ಈಗ ಅಪ್ಪರಿಲ್ಲಲ್ಲ, ಹೆಂಗೆ ಯಾವ ರೀತಿ ಬೇಕಾದರೂ ಹೇಳಬಹುದು.